ನೀವು ತುಂಬಾ ಹುಚ್ಚರಾಗಿ ಪ್ರೀತಿಸುವಂತಹ ಮಹಿಳೆ ಅಥವಾ ಹುಡುಗಿಯನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳಲು ಈ ಒಂದು ವಿಡಿಯೋ ನೋಡಿ. ಹೌದು, ಇದು ಅತ್ಯಂತ ಸರಳ ಮತ್ತು ಸುಲಭವಾಗಿ ಮಾಡಬಹುದು. ಇದಕ್ಕೆ ಬೇಕಾಗಿರುವುದು ಏನೇನಪ್ಪಾ ಅಂದ್ರೆ, ಒಂದು ಬೌಲ್ ನೀರ್ ಬೇಕಾಗುತ್ತೆ, ಹಾಗೆ ಒಂದು ಕೆಂಪು ವಸ್ತ್ರ ತಗೊಳ್ಳಿ ಸ್ನೇಹಿತರೆ, ಹಾಗೆ ಒಂದು ಲಿಂಬೆಹಣ್ಣು ಬೇಕಾಗುತ್ತೆ. ಇದನ್ನು ತೆಗೆದುಕೊಂಡು ಒಂದು ನಿರ್ಜನವಾದ ಪ್ರದೇಶದಲ್ಲಿ ಕುಳಿತುಕೊಳ್ಳಿ. ಯಾರೂ ನೋಡಬಾರದು ಮತ್ತು ಯಾರಿಗೂ ಹೇಳಬಾರದು ಸ್ನೇಹಿತರೆ. ಇದೆಲ್ಲ ತೆಗೆದುಕೊಂಡಾದ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಇಷ್ಟಪಟ್ಟಂತ ಹುಡುಗಿ ಇರ್ತಾರಲ್ಲ, ಅವಳ ಹೆಸರನ್ನ ಹೇಳ್ಕೊಂಡು ಈ ಒಂದು ಮಂತ್ರವನ್ನು ಹೇಳುತ್ತಾ ಆ ನಿಂಬೆಹಣ್ಣನ್ನು ಆ ಲೋಟದೊಳಗಡೆ ಅಜ್ಜಬೇಕಾಗುತ್ತೆ. ಈ ಎಷ್ಟು ಒಂದು ಐದು ಬಾರಿ ಲಿಂಬೆಹಣ್ಣನ್ನು ಅಜ್ಜಿ ಮತ್ತೆ ಮೇಲಕ್ಕೆ ತೆಗಿಬೇಕಾಗುತ್ತೆ. ಹೀಗೆ ಮಾಡ್ತಾ ಇರಿ ಆ ಮಂತ್ರನ ಹೇಳ್ಕೊಂಡು. ಮಂತ್ರ ಹೀಗಿದೆ. ಎಕ್ಸಾಂಪಲ್, ನೀವು ಒಬ್ಬ ಒಂದು ಹುಡುಗಿನ ಇಷ್ಟಪಡ್ತಿರ್ ಪಟ್ಟಿರ್ತೀರಾ. ಆ ಹುಡುಗಿ ಹೆಸರು ಏನಪ್ಪಾ ಅಂದ್ರೆ ಸೀತಾ ಅಂತ ಇರ್ತದೆ. ಸೀತಾ ಅಂತ ಹೇಳ್ಕೊಂಡು ಈ ಒಂದು ಕ್ರಿಯೆ ಮಾಡಿ ಸ್ನೇಹಿತರೆ. ಓಂ ಕ್ಲೀಂ ಶ್ರೀಂ ಸೀತಾ ವಶ್ಯಂ ಕುರು ಕುರು ಸ್ವಾಹ. ಓಂ ಕ್ಲೀಂ ಕ್ರೀಂ ಸೀತಾ ವಶ್ಯಂ ಕುರು ಕುರು ಸ್ವಾಹ. ಓಂ ಕ್ಲೀಂ ಕ್ರೀಂ ಸೀತಾ ವಶ್ಯಂ ಕುರು ಕುರು ಸ್ವಾಹ ಅಂತ ಈ ಮಂತ್ರನ ನೂರ ಎಂಟು ಬಾರಿ ಪಠಿಸುತ್ತಾ ಆ ನಿಂಬೆಹಣ್ಣನ್ನು ನೀರಿನ ಒಳಗೆ ಅಜ್ಜಿ ಮತ್ತೆ ಮೇಲೆ ತೆಗೆದು ಹೀಗೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಮಾಡಾದ ನಂತರ ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ, ಆ ಬಟ್ಟೆಯಲ್ಲಿ ಗಂಟು ಕಟ್ಟಿ ಇದನ್ನ ಒಂದು ದಿನ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ಮೂಲೆಯಲ್ಲೆಲ್ಲಾದ್ರೂ ಇಟ್ಬಿಡಿ, ಯಾರೇ ಕಣ್ಣಿಗೂ ಬೀಳ್ಬಾರ್ದಿದು. ಇಟ್ಟು ಸ್ನೇಹಿತರೆ, ಮಾರನೇ ದಿನ ಅಂದ್ರೆ ಸೂರ್ಯ ಮುಳುಗಾದ ನಂತರ ಆದ್ರೂ ಸರಿ, ರಾತ್ರಿ ಹತ್ತು ಗಂಟೆ ಆದರ ಆದ ಆದ ನಂತರನಾದ್ರೂ ಸರಿ, ಇದನ್ನ ತಗೊಂಡೋಗಿ ಮೂರು ರಸ್ತೆ ಇರುತ್ತಲ್ಲ, ಮೂರು ರಸ್ತೆ ಅಲ್ಲಿ ತಗೊಂಡೋಗಿ ಈ ಲಿಂಬೆಹಣ್ಣ ಎಸ್ದ್ಬಿಟ್ಟು ಅದನ್ನ ಜಜ್ಬಿಟ್ಟು ವಾಪಸ್ ಬಂದ್ಬಿಡಿ ಸ್ನೇಹಿತರೆ, ಹಿಂದಿರುಗಿ ನೋಡದೆ. ಆಗ ನೋಡಿ, ನೀವು ಇಷ್ಟಪಟ್ಟಂತ ಮಹಿಳೆ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ನಿಮ್ಮನ್ನ ಹುಚ್ಚರನ್ನಾಗಿ ಪ್ರೀತಿಸುತ್ತ ಪ್ರೀತಿಸ್ತಾರೆ ಸ್ನೇಹಿತರೆ. ಹೀಗೆ ಒಮ್ಮೆ ಮಾಡಿ ನೋಡಿ. ಇನ್ನೂ ಹೆಚ್ಚಿನ ವಿಷಯ ವಿಷಯ ತಿಳಿಬೇಕಂದ್ರೆ ನಮ್ಮ ಗುರುಜಿದು ನಂಬರ್ ಡಿಸ್ಪ್ಲೇ ಮೇಲೆ ಪ್ಲೇ ಆಗ್ತಿದೆ, ಅವರಿಗೆ ಒಮ್ಮೆ ಕರೆ ಮಾಡಿ ಕೇಳಿ, ಅವರು ನಿಮಗೆ ಪರಿಹಾರ ತಿಳಿಸಿಕೊಡುತ್ತಾರೆ. ಧನ್ಯವಾದಗಳು.